ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು ಸೋನಾಲಿಕಾ ಒಂದು ಗಾಡಿ ಕಳಿಸ್ಕೊಡಿಲ್ಲ, ಮಿನಿ ಟ್ರ್ಯಾಕ್ಟರ್.
ಏನ?
ಸೋನಾಲಿಕಾ ಒಂದು ಗಾಡಿ ಕಳಿಸ್ಕೊಡಿಲ್ಲ, ಮಿನಿ ಟ್ರ್ಯಾಕ್ಟರ್.
ಹಾ ಹಾ ಹಾ.
ಎಷ್ಟು ಮಾಡಲ್ ಇದೆ ಗಾಡಿ?
ಅದೇ 20 ಏನಾಯ್ತು ನೋಡಿ.
20ನಾ?
ಹಾ, 20, 21 ಏನೋ ಐತೆ. ನೋಡ್ತೀನಿ ಅಂದ್ರೆ ನಾನು RC card ಅದು.
ಓನರ್ ಎಷ್ಟಾಗಿದ್ದಾರೆ?
ಏನ?
ಓನರ್ ಎಷ್ಟಾಗಿದ್ದಾರೆ? ಓನರ್ ಎಷ್ಟಾಗಿದ್ದಾರೆ?
ಮಾಡಲ್ ಹೇಳ್ತೀನಿ, ಒಂದ್ ನಿಮಿಷ ಹಂಗೆ ಇರು.
ಹಾಂ.
ಮಾಡಲ್ ನೋಡ್ತೀನಿ.
ಒಂದೇ ಓನರ್ ಅಂತ ಐತೆ.
ಹಲೋ.
ಒಂದೇ ಓನರು.
ಫಸ್ಟ್ ಓನರ್ ನಾನೇ. ಏನಂದ್ರೆ ನಮ್ಮ ಅಣ್ಣ ಭಾಗಕ್ಕೆ ಇತ್ತು ಇಬ್ಬರ ಇವಾಗ.
ಇಲ್ಲ ಇಲ್ಲ, ಫಸ್ಟ್ ಓನರ್ ಐತೆ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
2020. 10ನೇ ತಿಂಗಳನಾಗ ತಂದಿನಿ.
ಓಕೆ ಓಕೆ, ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನ ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಮ್.
ಎಷ್ಟು HP ಗಾಡಿ ಇದು?
22 HP ಇದೆ.
22 HP. Engine ಒಂದೇನ ಕೊಡ್ತೀರಾ, ಜೊತೆಗೆ ಸಾಮಾನುಗಳಿದಾವ?
ಸಾಮಾನುಗಳು ಇದಾವ, ಇಂಜಿನ್ ಒಂದು ಕೊಡಕ್ ಹಾಕಿಲ್ಲ.
ಏನೇನೈತೆ?
ಒಂದು ಲೆವೆಲ್ ಬ್ಲೇಡ್ ಐತಿ. ಹೈಟ್ ಅಡ್ಜಸ್ಟ್ಮೆಂಟ್ ಅಂತ ಐತೆ. ಹೈಟ್ ಅಂದ್ರೆ 5 ಅಡಿ ಹೈಟ್ ಮೇಲೆ ಬರ್ತದೆ, ಫೋಟೋ ಹಾಕಿನಿ ನೋಡು.
ಅದೇ ಅದೇ, ಹಾ, ಫೋಟೋ ನೋಡಿದೆ. ಹಾ.
ಹಾ, ಅದು ಐತೆ. ಮತ್ತೆ ಇದು ಫ್ರೈ ಮದ್ದು ಹೊಡೆಯೋದು ಗದ್ದಿನಾಗ, ಇದು ಗದ್ದಿನಾಗ ಅಂತೀನಿ ನೋಡು, ಮೆಣಸಿನ್ಕಾಯಿನಾಗ, ಹತ್ತಿ ಹೊಲ್ದಾಗ, ಜೋಳ ಹೊಲ್ದಾಗ.
ರೋಟಾವೇಟರ್ ಒಂದೈತೆ.
ರೋಟ್ರ್ ಇಲ್ಲಣ್ಣ, ರೋಟ್ರ್ ಇಲ್ಲ.
ಹೌದಾ?
ನಮ್ಗೆ ಅವಶ್ಯಕತೆ ಇಲ್ಲ, ರೋಟ್ರ್ ದೊಡ್ಡದಾಯ್ತು ನಮ್ದು.
ಹಾ ಹಾ
ಅದಕ್ಕೋಸ್ಕರ ನಾವು ರೋಟ್ರ್ ತಂದಿಲ್ಲ. ಆ ಮದ್ದು ಬಳ್ಳಾರಿ ಜಿಲ್ಲೆ, ಅರಕಲಗೂಡು ತಾಲೂಕು, ರಾಯಪುರ ಗ್ರಾಮ ಅಂತ ಐತಿ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು? ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
4.5, 4.80 ಹೇಳ್ತೀವಿ, 4.5ಗೆ ಆದ್ರೆ ಬಿಡ್ತೀವಿ.
4.5, 4.80 ಹೇಳ್ತಿದ್ರೆ ಎಷ್ಟು ಕೊಡ್ತೀರಾ ಫೈನಲ್?
ಫೈನಲ್ 4.5.
4.5 ಫೈನಲ್?
ಹ್ಮ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಬರೇ ಅದು ಯೂಸ್ ಮಾಡಿಲ್ಲ, ನಮ್ಗೆ ದೊಡ್ಡದ ಇದಾವ. ಬರೇ 600 ತಾಸು ಆಗೈತೆ. ನಾನು ಇನ್ನ 700 ಹಾಕಿನಿ. ನೀವು ಬಂದ್ರೆ ನೋಡಿದ್ರ ಕೂಡ ಒಂದೇ ಇರ್ಬೇಕ.
ಓಕೆ ಓಕೆ, ಆಯ್ತು.
ಅಸಲ ಏನೇನು ಯೂಸ್ ಮಾಡಿಲ್ಲ, ಅದು ಹೆಂಗಿದ್ರೆ ಹಂಗೈತೆ ಗಾಡಿ.
ಸರಿ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಅದು ಹತ್ತಿನಾಗ ಕುಂಟೆ ಐತೆ ಎರಡು. ಹತ್ತಿನಾಗೆ ಹೊಡ್ಬೋದು ಹಂಗೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಗೊಬ್ಬರ ಬಿತ್ಬೋದು. ಆ.